ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ 6ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. 8ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಈ 4 ವಿಷಯದಲ್ಲಿರ್ತಕ್ಕಂಥ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳಿಗೆ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಶೀರ್ಷಿಕೆ 6, ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಚಟುವಟಿಕೆಗಳು. ಮೊದಲ ಪ್ರಶ್ನೆ, ಈ ಕೆಳಗೆ ನೀಡಿರೋ ಪಟ್ಟಿಯಲ್ಲಿ ದಕ್ಷಿಣ ಭಾರತದ ವಿವಿಧ ರಾಜವಂಶಗಳ ಪ್ರಮುಖ ಅರಸರು, ಅವರ ಕಾಲದ ರಾಜಧಾನಿ, ಪ್ರಮುಖ ಸ್ಥಳಗಳ ಮಾಹಿತಿಯನ್ನ ಸ್ನೇಹಿತರೊಂದಿಗೆ ಚರ್ಚಿಸಿ ತುಂಬಿರಿ. ರಾಜಮನೆತನಗಳು ಬರಬೇಕು, ಸ್ಥಾಪಕರು ಬರಬೇಕು, ಪ್ರಮುಖ ಅರಸರು, ರಾಜಧಾನಿ, ಪ್ರಮುಖ ಸ್ಥಳ, ವ್ಯಾಪಾರ ಕೇಂದ್ರ. ಉತ್ತರ ನೋಡುವ. ಎಸ್, ಸೊ ಮೊದಲಿಗೆ ಬರೀತಕ್ಕಂಥದ್ದು ಶಾತವಾಹನರ ರಾಜಮನೆತನ. ಅದರ ಸ್ಥಾಪಕರು ಗೌತಮಿ ಪುತ್ರ ಶಾತಕರ್ಣಿ, ಪ್ರಮುಖ ಅರಸ ಸಹಿತ ಗೌತಮಿ ಪುತ್ರ ಶಾತಕರ್ಣಿ. ರಾಜಧಾನಿ ಪ್ರತಿಷ್ಠಾನ, ಪ್ರಮುಖ ಸ್ಥಳ ಕಾರ್ಲೆ, ಮುಖ್ಯವಾಗಿರ್ತಕ್ಕಂಥ ವ್ಯಾಪಾರ ಕೇಂದ್ರ ನಾಸಿಕ್ ಮತ್ತು ಕನೇರಿ. ಇನ್ನು ಎರಡನೇ ರಾಜಮನೆತನ ಬನವಾಸಿಯ ಕದಂಬರು. ಸ್ಥಾಪಕ ಮಯೂರ ಶರ್ಮಾ, ಪ್ರಮುಖ ಅರಸ ಮಯೂರ ಶರ್ಮಾ, ರಾಜಧಾನಿ ಬನವಾಸಿ, ಪ್ರಮುಖ ಸ್ಥಳಗಳು ತಾಳಗುಂದ ಮತ್ತು ಬನವಾಸಿ, ವ್ಯಾಪಾರ ಕೇಂದ್ರಗಳು ಹಾನಗಲ್ ಮತ್ತು ಬನವಾಸಿ. ಮುಂದಿನ ರಾಜಮನೆತನ ತಲಕಾಡಿನ ಗಂಗರು, ಸ್ಥಾಪಕರು ಕೊಂಕಣಿ ವರ್ಮ, ಮುಖ್ಯ ಅರಸ ನಾಲ್ಕನೇ ರಾಜಮಲ್ಲ, ರಾಜಧಾನಿ ತಲಕಾಡು, ಮುಖ್ಯ ಸ್ಥಳ ಶ್ರವಣಬೆಳಗೊಳ, ವ್ಯಾಪಾರ ಕೇಂದ್ರ ಕೋಲಾರ ಮತ್ತು ತಲಕಾಡು. ಮುಂದಿನ ರಾಜಮನೆತನ ಬಾದಾಮಿ ಚಾಲುಕ್ಯರು, ಸ್ಥಾಪಕರು ಜಯಸಿಂಹ, ಮುಖ್ಯ ಅರಸ ಇಮ್ಮಡಿ ಪುಲಿಕೇಶಿ, ರಾಜಧಾನಿ ಬಾದಾಮಿ, ಮುಖ್ಯ ಸ್ಥಳಗಳು ಬಾದಾಮಿ ಪಟ್ಟದಕಲ್ಲು, ವ್ಯಾಪಾರಿ ಕೇಂದ್ರ ನಾಸಿಕ್. ಮುಂದಿನ ರಾಜಮನೆತನ ಕಂಚಿಯ ಪಲ್ಲವರು, ಸ್ಥಾಪಕ ಸಿಂಹವಿಷ್ಣು, ಮುಖ್ಯ ಅರಸ ನರಸಿಂಹವರ್ಮ, ರಾಜಧಾನಿ ಕಂಚಿ, ಪ್ರಮುಖ ಸ್ಥಳ ಮಾಮಲ್ಲಪುರ, ವ್ಯಾಪಾರ ಕೇಂದ್ರ ಸಹಿತ ಮಾಮಲ್ಲಪುರ. ಮುಂದಿನ ಮನೆತನ ರಾಷ್ಟ್ರಕೂಟರು, ಅದರ ಸ್ಥಾಪಕರು ದಂತಿದುರ್ಗ ಬರಿಬೇಕು, ಮುಖ್ಯ ಅರಸ ಅಮೋಘ ವರ್ಷ ನೃಪತುಂಗ, ರಾಜಧಾನಿ ಮಾನ್ಯಖೇಟ, ಮುಖ್ಯ ಸ್ಥಳ ಎಲ್ಲೋರಾ ಎಲಿಫೆಂಟಾ, ವ್ಯಾಪಾರ ಕೇಂದ್ರ ಗೋವಾ. ಮುಂದಿನ ರಾಜಮನೆತನ ಕಲ್ಯಾಣದ ಚಾಲುಕ್ಯರು, ಸ್ಥಾಪಕ ಎರಡನೇ ತೈಲಪ, ಮುಖ್ಯ ಅರಸ ಆರನೇ ವಿಕ್ರಮಾದಿತ್ಯ, ರಾಜಧಾನಿ ಬಸವ ಕಲ್ಯಾಣ, ಪ್ರಮುಖ ಸ್ಥಳ ಇಟಗಿ, ವ್ಯಾಪಾರ ಕೇಂದ್ರಗಳು ಕಲ್ಯಾಣ. ಮುಂದಿನ ರಾಜಮನೆತನ ಹೊಯ್ಸಳರು, ಸ್ಥಾಪಕರು ಸ್ಥಳ, ಮುಖ್ಯ ಅರಸ ವಿಷ್ಣುವರ್ಧನ, ರಾಜಧಾನಿ ದ್ವಾರಸಮುದ್ರ, ಮುಖ್ಯ ಸ್ಥಳ ಸೋಮನಾಥಪುರ, ವ್ಯಾಪಾರ ಕೇಂದ್ರ ಕಂಚಿ. ಮುಂದಿನ ರಾಜಮನೆತನ ಚೋಳರು ಬರ್ತಾರೆ, ಸ್ಥಾಪಕ ವಿಜಯಾಲಯ ಚೋಳ, ಮುಖ್ಯ ಅರಸ ರಾಜರಾಜ ಚೋಳ, ರಾಜಧಾನಿ ತಂಜಾವೂರು, ಮುಖ್ಯ ಸ್ಥಳ ತಂಜಾವೂರು, ವ್ಯಾಪಾರ ಕೇಂದ್ರ ಮಧುರೈ ಮತ್ತು ಕಂಚಿ ಅಂತಕ್ಕಂಥದ್ದು ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ನಿಮ್ಮೂರಿನ ಅಥವಾ ನಿಮ್ಮ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಐತಿಹಾಸಿಕ ದೇವಾಲಯಗಳ ಚಿತ್ರಗಳ ಸಂಗ್ರಹಿಸಿ ಮಾಹಿತಿಯೊಂದಿಗೆ ಪುಟ್ಟ ಆಲ್ಬಮ್ ತಯಾರಿಸಿ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಬಹಳಷ್ಟು ಇದ್ದಾವೆ. ಇವೇ ಚಿತ್ರಗಳನ್ನ ಸಹಿತ ತಾವೇನು ಮಾಡ್ಬೋದು, ಮುಂದಿನ ಒಂದು 6ನೇ ಪ್ರಶ್ನೆಗಳಲ್ಲಿರ್ತಕ್ಕಂಥ ಸಹಿತ ಅವುಗಳನ್ನು ಪ್ರಶ್ನೆ ಸಂಖ್ಯೆ 6ರಲ್ಲಿರ್ತಕ್ಕಂಥ ಚಿತ್ರಗಳಿದಾವಲ್ಲ ಅವುಗಳ ಸಹಿತ ದೇವಾಲಯಗಳ ಚಿತ್ರವನ್ನು ಸಂಗ್ರಹಿಸಬಹುದು. ಮುಂದಿನ ಪ್ರಶ್ನೆ, ಈ ದಕ್ಷಿಣ ಭಾರತದ ರಾಜವಂಶಗಳ ರಾಜಧಾನಿಗಳನ್ನು ಗುರುತಿಸಿರಿ ಅಂತ ಕೇಳಿದರೆ ಇದು ಪ್ರತಿಷ್ಠಾನಪುರ, ಕಾರ್ಲೆ, ಬಾದಾಮಿ, ಬನವಾಸಿ, ಕಂಚಿ, ತಂಜಾವೂರು, ತಲಕಾಡು. ಇದು ಈ ರಾಜಮನೆತನಗಳ ರಾಜಧಾನಿಯ ಸ್ಥಳಗಳೇ ಆಗಿತ್ತು. ನಾಲ್ಕನೇ ಪ್ರಶ್ನೆ, ಈ ದಕ್ಷಿಣ ಭಾರತದ ರಾಜಮನೆತನಗಳ ಪ್ರಸಿದ್ಧ ಕವಿಗಳು ಮತ್ತು ಕೃತಿಗಳ ಮಾಹಿತಿಯನ್ನ ಪಟ್ಟಿಯಲ್ಲಿ ತುಂಬಿರಿ ಅಂತ ಕೇಳಿದರೆ ಕವಿಗಳ ಹೆಸರು, ಕೃತಿಗಳು. ಇದು ನಾಲ್ಕನೇ ಪ್ರಶ್ನೆ ಇತ್ತು. ಅಲ್ಲಿ ಚಾವುಂಡರಾಯ ಬರಿಬೇಕಾಗಿತ್ತು. ಚಾವುಂಡರಾಯ ಬರೆದಿದ್ದು ಚಾವುಂಡರಾಯ ಪುರಾಣ, ಬಿಲ್ಹನ ಬರೆದಿದ್ದು ವಿಕ್ರಮಾಂಕ ದೇವಚರಿತ, ವಿಜ್ಞಾನೇಶ್ವರ ಅಂತ ಬರ್ತಾನೆ, ಆತ ಬರೆದಿದ್ದು ಮಿತಾಕ್ಷರ ಸಂಹಿತೆ, ಜನ್ನನ ಯಶೋಧರ ಚರಿತ್ರೆ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ದುರ್ಗಸಿಂಹನ ಪಂಚತಂತ್ರ. ಇಷ್ಟು 6 ಕೃತಿಗಳನ್ನು ನೀವೇನು ಮಾಡಬೇಕಾಗಿತ್ತು, ಈ ಕೋಷ್ಟಕದಲ್ಲಿ ಬರಿಬೇಕಿತ್ತು. ನೆಕ್ಸ್ಟ್ ಐದನೇ ಪ್ರಶ್ನೆ, ಚೋಳರ ಕಾಲದ ಸ್ಥಳೀಯ ಸರ್ಕಾರ ಪದ್ಧತಿ ಪ್ರಸಕ್ತ ಸ್ಥಳೀಯ ಸರ್ಕಾರಗಳನ್ನು ಹೋಲಿಸಿ ನೀವು ಗಮನಿಸಿದ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದರೆ ಚೋಳರ ಕಾಲದ ಸ್ಥಳೀಯ ಸರ್ಕಾರ ಪದ್ಧತಿ, ಪ್ರಸಕ್ತ ಸಮಯದ ಸ್ಥಳೀಯ ಸರ್ಕಾರ ಪದ್ಧತಿ. ಸಾಮ್ಯತೆ ನೋಡೋದಾದ್ರೆ ಗ್ರಾಮ ಸಭೆ ಇತ್ತು. ಆಮೇಲೆ ಚುನಾಯಿತ ಸದಸ್ಯರನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಚುನಾವಣೆಗಳ ಮೂಲಕನೇ ಆರಿಸ್ತಿದ್ರು. ಇದು ಸಾಮಾನ್ಯವಾಗಿರ್ತಕ್ಕಂಥ ಸಾಮ್ಯತೆ. ಬಟ್ ವ್ಯತ್ಯಾಸದಲ್ಲಿ ಏನ್ ಬರ್ಬೇಕಂದ್ರ ಈ ಗ್ರಾಮದ ಸದಸ್ಯರ ಒಳಗೊಂಡ ಸಮಿತಿಗಳನ್ನ ರಚಿಸಿ ಅವುಗಳಿಗೆ ನಿರ್ದಿಷ್ಟವಾದ ಕಾರ್ಯಗಳನ್ನ ಗೊತ್ತುಪಡಿಸ್ತಿದ್ರು. ಆಮೇಲೆ ಈ ಸಮಿತಿಗಳು ಹಣಕಾಸಿನ ಲೆಕ್ಕವನ್ನ ಒಪ್ಪಿಸಬೇಕಾಗಿತ್ತು. ಇದು ಮೇನ್ ಆಗಿರ್ತಕ್ಕಂಥ ವ್ಯತ್ಯಾಸ. ಬಟ್ ಇವಾಗ ಹಾಗಿಲ್ಲ. ಇವಾಗ ಏನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಸಪರೇಟ್ ಆಗಿರ್ತಕ್ಕಂಥ ಸರ್ಕಾರ ಅಧಿಕಾರಿಗಳನ್ನ ನೇಮಕವನ್ನ ಮಾಡ್ತದೆ. ಮುಂದಿನ ಪ್ರಶ್ನೆ, ಇಲ್ಲಿ ಸ್ಮಾರಕಗಳಿದಾವೆ, ಅದರ ಏನು ಹೆಸರು ಬರಿಬೇಕು, ಅದು ಎಲ್ಲಿದೆ ಅಂತ ಬರಿಬೇಕು, ಅದರ ಐತಿಹಾಸಿಕ ಮಹತ್ವವನ್ನು ಕೇಳಿದ್ದಾರೆ. ಸೊ ಫಸ್ಟ್ ಅಲ್ಲಿರೋದು ಶಾರದಾ ಪೀಠ, ಅದು ಶೃಂಗೇರಿ ಅಲ್ಲದ ಶ್ರೀ ಆದಿಶಂಕರರು ಇದನ್ನ ಸ್ಥಾಪಿಸಿದ್ರು. ಮುಂದೆ ಬರ್ತಕ್ಕಂಥದ್ದು ಸಲೀಂ ಚಿಸ್ತಿಯಾ ಗೋರಿ, ಅದಿರೋದು ಆಗ್ರಾ. ಈ ಸಲೀಂ ಚಿಸ್ತಿಯಾ ಅನ್ನೋರು ಸೂಫಿ ಪಂಥದ ಒಬ್ಬ ಮುಖ್ಯವಾಗಿರ್ತಕ್ಕಂಥ ಶ್ರೇಷ್ಠ ಸಂತನೇ ಆಗಿದ್ದ. ಮೂರನೇದಲ್ಲಿರೋದು ಚಲುವನಾರಾಯಣ ಸ್ವಾಮಿ ದೇವಾಲಯ, ಅದಿರೋದು ಮೇಲುಕೋಟೆಯಲ್ಲಿ. ಈ ದೇವಾಲಯದಲ್ಲಿ ಅಮೂಲ್ಯವಾದ ಆಭರಣಗಳನ್ನು ಬಳಕೆಯನ್ನ ಮಾಡಿ ದೇವಾಲಯವನ್ನು ನಿರ್ಮಿಸಿದ್ದಾರೆ ಅಂತಕ್ಕಂಥ ಪ್ರತೀತಿ ಇದೆ. ನಾಲ್ಕರಲ್ಲಿರೋದು ಕೂಡಲ ಸಂಗಮ, ಅದಿರೋದು ಹುನಗುಂದ, ಬಾಗಲಕೋಟೆ ಜಿಲ್ಲೆ. ಇದು ಬಸವಣ್ಣನವರ ಐಕ್ಯಗೊಂಡಾಗಿರ್ತಕ್ಕಂಥ ಸ್ಥಳ. ಐದರಲ್ಲಿರ್ತಕ್ಕಂಥದ್ದು ಶ್ರೀಕೃಷ್ಣ ಮಠ ಇದೆ, ಅದಿರೋದು ಉಡುಪಿಯಲ್ಲಿ. ಇದು ಮಧ್ವಾಚಾರ್ಯರಿಂದ ಸ್ಥಾಪನೆಯಾಗಿರ್ತಕ್ಕಂಥ ಒಂದು ಮಠ. ಕಡೆಗೆ ಇರೋದು ಹೊಯ್ಸಳೇಶ್ವರ ದೇವಾಲಯ, ಅದಿರೋದು ಹಳೇಬೀಡಿನಲ್ಲಿ. ಇದು ನಕ್ಷತ್ರಾಕಾರದ ತಳವನ್ನು ಹೊಂದಿರತಕ್ಕಂಥ ದೇವಾಲಯವಾಗದ ಹೊಯ್ಸಳೇಶ್ವರ ದೇವಾಲಯ.
ಇನ್ನು ಗಂಗರ ಆಡಳಿತಾವಧಿಯಲ್ಲಿ ಆಡಳಿತ ನಡೆಸಿದ ರಾಜರುಗಳ ಕಾಲರೇಖೆಯನ್ನು ಕಾಲಾನುಕ್ರಮದಲ್ಲಿ ಬರಿಬೇಕಾಗಿತ್ತು. ಫಸ್ಟ್ ಆಗಿ ಬರ್ತಕ್ಕಂಥದ್ದು 350ರಲ್ಲಿ ಕೊಂಕಣಿ ವರ್ಮ, 440ರಲ್ಲಿ ಹರಿವರ್ಮ, 480ರಲ್ಲಿ ಮೂರನೇ ಮಾಧವ, 529ರಲ್ಲಿ ದುರ್ವಿನಿತ, 620ರಲ್ಲಿ ಮೊಲವೀರ, 669ರಲ್ಲಿ ಭೂವಿಕ್ರಮ, 933ರಲ್ಲಿ ಮೂರನೇ ರಾಜವರ್ಮ, 986ರಲ್ಲಿ ಐದನೇ ರಾಜವರ್ಮ ಅಂತಕ್ಕಂಥದ್ದು. ಇದು ಕಾಲರೇಖೆಯಲ್ಲಿ ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕಡೆ ಪ್ರಶ್ನೆ, ಐತಿಹಾಸಿಕ ಸ್ಮಾರಕ, ದೇವಾಲಯಗಳ, ಕೋಟೆ, ಅರಮನೆಗಳ ಸಂರಕ್ಷಣೆ ನಮ್ಮ ಜವಾಬ್ದಾರಿ. ಹಾಗಾದ್ರೆ ಈ ಐತಿಹಾಸಿಕ ಸ್ಮಾರಕಗಳಿಗೆ ಭೇಟಿ ಕೊಟ್ಟಾಗ ಅವುಗಳ ಸಂರಕ್ಷಣೆಗಾಗಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ. ಫಸ್ಟ್ ಕೋಷ್ಟಕದಲ್ಲಿ ಏನು ಬರಬೇಕು, ಏನನ್ನ ಮಾಡಬೇಕು, ನೆಕ್ಸ್ಟ್ ಇಲ್ಲಿ ಏನನ್ನ ಮಾಡಬಾರ್ದು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಏನು ಮಾಡಬೇಕು ಅಂತ ನೋಡುವ. ಇಲ್ಲಿ ನಾವು ಐತಿಹಾಸಿಕ ಸ್ಮಾರಕಗಳಿಗೆ ಭೇಟಿ ಕೊಟ್ಟಾಗ ಅದರ ಪೂರ್ವಪರ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿದು ಪ್ರಯತ್ನಿಸಬೇಕು. ಆಮೇಲೆ ಈ ಸ್ಥಳಗಳಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಶಾಂತ ರೀತಿಯಿಂದ ವರ್ತಿಸಬೇಕು ಸ್ಮಾರಕಗಳ ಸ್ಥಳಗಳಲ್ಲಿ. ಮುಂದೆ ಈ ಸ್ಮಾರಕಗಳನ್ನು ತಿಳಿದುಕೊಂಡು ಅದರ ಪುನರುತ್ಥಾನಕ್ಕಾಗಿ, ಅದರ ಒಂದು ಹೊಸತನಕ್ಕಾಗಿ ಕಾರ್ಯಗತವನ್ನು ಹೊಂದಬೇಕು, ಅದನ್ನು ಪ್ರಶಂಸೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಬಟ್ ಏನು ಮಾಡಬಾರ್ದು ಅಂದರೆ ಇವುಗಳನ್ನು ಹಾಳು ಮಾಡಬಾರ್ದು, ಅವುಗಳ ರೂಪ ಕೆಡಿಸಬಾರ್ದು, ಅವುಗಳ ಮೇಲೆ ಬರೆಯೋದು ಗೀಚೋದು ಮಾಡಬಾರ್ದು, ಆ ಸ್ಥಳಗಳನ್ನು ಹೊಲಸು ಮಾಡಬಾರದು ಅಂತಕ್ಕಂಥದ್ದು. ಸೊ ಇವುಗಳನ್ನು ಮಾಡಬಾರ್ದಾಗಿತ್ತು, ಇಲ್ಲಿ ಬರೀರಿ. ಇನ್ನು ಲಾಸ್ಟ್ ಕೇಳಿದ್ದಾರೆ ನೋಡಿ, ದಕ್ಷಿಣ ಭಾರತದ ರಾಜಮನೆತನದ ಪ್ರಮುಖ ಘಟನೆಗಳನ್ನಿದ್ದಾವೆ. ಕಾಲಾನುಕ್ರಮದಲ್ಲಿ ಬರೆದಾಗ ಹಲ್ಮಿಡಿ ಶಾಸನ ಫಸ್ಟ್ ಬರಿಬೇಕಾಗ್ತದೆ, ಹೊಯ್ಸಳ ರಾಜ್ಯ ಸ್ಥಾಪನೆ ಸೆಕೆಂಡ್ ಬರಿಬೇಕು, ವಿಕ್ರಮಶಕೆ ಆರಂಭ ಥರ್ಡ್ ಆಗಿ ಬರಿಬೇಕು. ಲಾಸ್ಟ್ ಕೇಳಿದರೆ ನಿಮ್ಮ ಪ್ರದೇಶದ ಹಿರಿಮೆ, ಭಾಷೆ, ವೈಶಿಷ್ಟ್ಯತೆಗಳನ್ನು ಸಾರುವ ಜನಪದ ಗೀತೆಗಳನ್ನು ತರಗತಿಯಲ್ಲಿ ಹಾಡಿರಿ ಅಂತ ಕೇಳಿದರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಜನಪದ ಗೀತೆಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿದ್ದಾವೆ. ಅದು ನಮ್ಮ ಕರ್ನಾಟಕ ನಾಡು ನುಡಿಗಳನ್ನು, ಗತ ವೈಭವವನ್ನು ಸಾರ್ತಕ್ಕಂಥ ಹಾಡುಗಳನ್ನು ಸೊ ತಾವೆಲ್ಲರೂ ಕೂಡ ಶಿಕ್ಷಕರ ಸಹಾಯವನ್ನು ಪಡೆದು ಹಾಡಿ ಅಂತ ಹೇಳ್ತಾ ಇಷ್ಟಿತ್ತು 6ನೇ ತರಗತಿಯ ಸಮಾಜ ವಿಜ್ಞಾನದ ಶಿರ್ಷಿಕೆ 6ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ನಮ್ಮ ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ನೋಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಸೊ ಮತ್ತೆ.